ನಮಸ್ಕಾರ ವೀಕ್ಷಕರೇ, ಸುಕ್ಷೇತ್ರ ಮೈಲಾರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅಂದರೆ 2025ರ ಸಾಲಿನ ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವ ಹಾಗೂ ಕಾರ್ಣಿಕೋತ್ಸವ ನಡೆಯಲಿದ್ದು, ಅದರ ದಿನಾಂಕವೂ ಕೂಡ ನಿಗದಿಯಾಗಿದೆ. ಹೌದು ವೀಕ್ಷಕರೇ, ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿ ದೇವರ ಮುಖ್ಯ ಮಹೋತ್ಸವಗಳು ವೈಭವದಿಂದ ಜರುಗಲಿದ್ದು, ದಿನಾಂಕ 4/2/2025ರಂದು ರಥಸಪ್ತಮಿ, ಶ್ರೀ ಮಾತಾಂಡ ಭೈರವನ ಡೆಂಕಣಮರಡಿ ಆರೋಹಣ ಹಾಗೂ ಕಡುಬಿನ ಕಾಳಗದೊಂದಿಗೆ ಜಾತ್ರಾ ಮಹೋತ್ಸವದ ಧಾರ್ಮಿಕ ಕಾರ್ಯಕ್ರಮಗಳು ಪ್ರಾರಂಭವಾಗಲಿವೆ. ಇನ್ನು ದಿನಾಂಕ 12/2/2025ರಂದು ಭರತ ಹುಣ್ಣಿಮೆ ಧ್ವಜಾರೋಹಣ ಕಾರ್ಯಕ್ರಮ, ದಿನಾಂಕ 13/2/2025ರಂದು ಗುರುವಾರ ತ್ರಿಶೂಲ ಪೂಜೆ ಕಾರ್ಯಕ್ರಮಗಳು ನೆರವೇರಲಿವೆ. ದಿನಾಂಕ 14/2/2025 ಶುಕ್ರವಾರದಂದು ಪ್ರಾತಃ ಕಾಲ 5 ಗಂಟೆಗೆ ಶ್ರೀ ಸ್ವಾಮಿಯು ಮಲ್ಲಾಸುರನ ಸಂಹಾರಕ್ಕೆ ಡೆಂಕಣ ಮರಡಿಗೆ ಗುಪ್ತಮೌನ ಸವಾರಿ ಕಾರ್ಯಕ್ರಮ ಜೊತೆಗೆ ಸಾಯಂಕಾಲ 5:30ಕ್ಕೆ ಮೈಲಾರಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಶ್ರೀ ಗುರು ಪರಂಪರೆಯ ಶ್ರೀ ಗುರುಗಳಿಂದ ಭಂಡಾರ ಆಶೀರ್ವಾದ. ಭಂಡಾರ ಆಶೀರ್ವಾದ ಕಾರ್ಯಕ್ರಮದ ನಂತರವೇ ಸುಕ್ಷೇತ್ರ ಮೈಲಾರದಲ್ಲಿ ಇಡೀ ಭಕ್ತ ಸಾಗರವೇ ಹರಿದು ಬಂದು ಕಾದು ಕುಳಿತುಕೊಳ್ಳುವುದು ಮೈಲಾರ ಕಾರ್ಣಿಕೋತ್ಸವಕ್ಕೆ. ಹೌದು, ಗೊರವಯ್ಯನವರಿಂದ ಕಾರ್ಣಿಕೋತ್ಸವ ನುಡಿಯುವುದು. ದಿನಾಂಕ 15/2/2025 ಶನಿವಾರದಂದು ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿಯು ಯಗ್ಗಪ್ಪನ ಮರಡಿಗೆ ಉತ್ಸವ ಹೊರಡುವುದು. ನಂತರ ಸಾಯಂಕಾಲ 4:30ಕ್ಕೆ ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಗುರು ಪರಂಪರೆಯ ಶ್ರೀ ಗುರುಗಳಿಂದ ಭಂಡಾರ ಆಶೀರ್ವಾದ. ತದನಂತರ ಗೊರವಯ್ಯನವರಿಂದ ಸರಪಳಿ ಪವಾಡಗಳು. ಈ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಕ್ತಾದಿಗಳು ಆಗಮಿಸಿ ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾಗಿರಿ. ಜೊತೆಗೆ ಕೃಷಿ ಸೊಬಗು ಕಾರ್ಣಿಕ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.
ಧನ್ಯವಾದಗಳು.